ಇನ್ನು ಏಯ್ಟೀನ್ ಡೇಸ್ ಅಂತ ಇದೆ. ಅಂದರೆ ನೀವು ಇದನ್ನು ಟೈಮಿಂಗ್ಸ್ನ ಯಾಕೆ ಹೇಳ್ತಿದ್ದೀನಿ ನಾನು ಮಂತ್ಲಿ ರೀಡಿಂಗ್ಸಲ್ಲಿ ಅಂದರೆ, ನೀವು ಯಾವುದಾದ್ರೂ ಡಿಸಿಷನ್ ಮಾಡಬೇಕಾದ್ರೆ, ಇಲ್ಲ ನೀವು ಏನಾದರೂ ಏನು ಬೇಕಾದರೂ ಆಗಿರ್ಬೋದು ಫ್ರೆಂಡ್ಸ್. ಅಂದರೆ ನಿಮಗೆ ಇಂಟರ್ವ್ಯೂ ರಿಸಲ್ಟ್ ಎಷ್ಟು ದಿನದಲ್ಲಿ ನನಗೆ ಗೊತ್ತಾಗುತ್ತೆ, ಇಲ್ಲ ನಾನು ಯಾವ ಡೇ ಇಂಟರ್ವ್ಯೂಗೆ ಹೋದರೆ ನನಗೆ ಲಕ್ಕಿ, ಇಲ್ಲ ನಾನು ಯಾವ ದಿನ ಯಾವ ಕೆಲಸನ ಮಾಡಲಿ ಅಂತ ನಿಮಗೇನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಅದಕ್ಕೆ ಹೆಲ್ಪ್ ಆಗಲಿ ಅಂತ ಟೈಮ್ ಲೈನ್ಸ್ನ ಹೇಳ್ತಿದ್ದೀನಿ. ಸೊ ಏಯ್ಟೀನ್ ಡೇಸ್ ಅಂತ ಇದೆ. ನೀವು ಈ ರೀಡಿಂಗ್ನ ಯಾವಾಗ ನೋಡ್ತಿದ್ದೀರ ಆವಾಗಿಂದ ಏಯ್ಟೀನ್ ಡೇಸಲ್ಲಿ ನಿಮಗೆ ಒಳ್ಳೆ ಡೇಟ್ ಇದೆ ಅಂತ ಹೇಳ್ತೀನಿ. ನೀವೇನಾದರೂ ಸ್ಟಾರ್ಟ್ ಮಾಡಬೇಕಂತಿದ್ರೆ, ಇಲ್ಲ ನೀವೇನಾದರೂ ಅಂದ್ಕೊಂಡಿದ್ರೆ ಅದು ಏಯ್ಟೀನ್ ಡೇಸಲ್ಲಿ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲ ನಿಮಗೇನಾದರೂ ಲಕ್ಕಿ ಡೇಟ್ಸು ಯಾವುದು ಅಂತ ನೀವು ಕೇಳೋದಾದರೆ ಒನ್, ಏಯ್ಟ್ ಮತ್ತು ನೈನ್ ಅಂತ ಹೇಳ್ತೀನಿ. ಯಾಕಂದರೆ ಏಯ್ಟೀನ್ ಅಂದರೆ ಅದರಲ್ಲಿ ಒನ್ ಆಗಿತ್ತು. ಈಗ ರಿಲೇಷನ್ಶಿಪ್ ರಿಲೇಟೆಡ್ ನೋಡೋಣ. On any Wednesday. So ಯಾವುದಾದ್ರೂ ವೆಡ್ನೆಸ್ಡೇ ದಿನ ನಿಮಗೆ ಫೈನಾನ್ಸಸ್ ರಿಲೇಟೆಡು ಒಳ್ಳೆ ಡೇಟ್ ಆಗಿರ್ಬೋದು ಅಂತ ಹೇಳ್ತೀನಿ. ಸೊ ಟೆಂತ್ ಆಫ್ ಫೆಬ್ರವರಿ ಇಲ್ಲ ಟ್ವೆಂಟಿ ತ್ರೀ ಆಫ್ ಫೆಬ್ರವರಿ ಇಲ್ಲ ಟ್ವೆಲ್ತ್ ಆಫ್ ಫೆಬ್ರವರಿ ಡೇಟ್ಸ್ ಇದೆ ಫ್ರೆಂಡ್ಸ್. ಸೊ ಅದ್ರ ಜೊತೆಗೆ ವೆಡ್ನೆಸ್ಡೇನೂ ಇದೆ. ಸೊ ನಿಮಗೆ ನಿಮ್ಮ ಸಿಚುವೇಶನ್ ಹೆಂಗೆ ಬೇಕೋ ಹಾಗೆ ಇಲ್ಲ, ಹಾಗಾಗಿ ಮೇ ಬಿ ನೀವು ನಿಮ್ಮ ಇಂಟ್ಯೂಷನಿಂದನೇ ಟೈಮ್ನ ಡಿಸೈಡ್ ಮಾಡಬೇಕಾಗಿ ಬರ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಈಗ ಫೈನಲಿ ನಾವು ಈಗ ನಿಮ್ಮ ಫೆಬ್ರವರಿ ಮಂತ್ಗೆ ಯೂನಿವರ್ಸ್ message ಏನಿದೆ ಅಂತ ನೋಡೋಣ. ಸೊ ಈ ಕಾರ್ಡ್ಸಿಂದ ನೋಡೋಣ ನಿಮ್ಗೆ ಏನು ಯೂನಿವರ್ಸ್ message ಹೇಳ್ತಾರೆ ಅಂತ. Stop always being emotional, try to learn to be emotionally intelligent. ಅಂದರೆ ಫ್ರೆಂಡ್ಸ್, ನೀವು ಈ ಫೆಬ್ರವರಿ ಮಂತಲ್ಲಿ ಎಮೋಷ್ನಲ್ ಆಗಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಲಾಜಿಕಲ್ಲು ಮತ್ತು ಎಮೋಷನ್ಸ್ ಎರಡನ್ನೂ ಯೂಸ್ ಮಾಡಿ ಡಿಸಿಷನ್ಸ್ನ ಮಾಡಿ ಅಂತ ಹೇಳ್ತೀನಿ. ಸೊ ನೀವು ಯಾವುದಾದ್ರೂ ಒಂದು ವರ್ಕ್ ರಿಲೇಟೆಡ್ ಏನಾದರೂ ಡಿಸಿಷನ್ಸ್ ಮಾಡಬೇಕಂತ ಅಂದ್ಕೊಂಡ್ರೆ ಅದರಲ್ಲಿ ಲಾಜಿಕಲಾಗಿ ಡಿಸಿಷನ್ಸ್ ಮಾಡಿ. ಇದು ರಿಲೇಷನ್ಶಿಪ್ಪು, ಮನೆ ಮನೆ ರಿಲೇಟೆಡ್ ಏನಾದರೂ ಡಿಸಿಷನ್ಸ್ ಮಾಡಬೇಕಂದ್ರೆ ಎಮೋಷನ್ಸ್ನ ಯೂಸ್ ಮಾಡಿ. ಸೊ ಎಲ್ಲಿ ಎಮೋಷನ್ಸ್ನ ಯೂಸ್ ಮಾಡಬೇಕು, ಎಲ್ಲಿ ಲಾಜಿಕಲಾಗಿ ಯೋಚನೆ ಮಾಡಬೇಕು ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ರೀಡಿಂಗಲ್ಲಿ ಆಲ್ರೆಡಿ ನೀವು ಡಿಸಿಷನ್ಸ್ ಮಾಡಿ ಡಿಸಿ ಒಳ್ಳೆ ಡಿಸಿಷನ್ಸ್ನ ಮಾಡಿ ಬೇರೆಯವರಿಂದ ಅಪ್ರಿಸಿಯೇಷನ್ ಸಿಗುತ್ತೆ ಅಂತ message ಬಂದಿತ್ತು. ಸೊ ಆ message ನ ಈ ಇದು ಕನ್ಫರ್ಮ್ ಮಾಡ್ತಿದೆ.